ಈಗ ಅದಕ್ಕೆ ರೀಲಿಂಗ್ ಮಾಡ್ತೀವಿ, ಎರಡು ಸೈಡ್ ಸಂರಕ್ಷಣೆ ರೀಲಿಂಗ್ ಮಾಡ್ತೀವಿ. ಅದಕ್ಕೆ ಮೂವತ್ತೈದು ಲಕ್ಷ ರೂಪಾಯಿ, ಗೊತ್ತಾ?
ಮೂವತ್ತೈದು
ಮೂವತ್ತೈದು ಲಕ್ಷ ರೂಪಾಯಿ. ಮತ್ತು ಕಲ್ಲೋಳ ಬ್ಯಾರೇಜ್ದಿಂದ ಇನ್ನೊಂದು ಕಲ್ಲೋಳ ಬ್ಯಾರೇಜ್ದಿಂದ ಅಲ್ಲಿಂದನ ಬ್ಯಾರೇಜ್ದಿಂದ ಇನ್ನೊಂದು ರಸ್ತೆಗೆ ಐವತ್ತು ಲಕ್ಷ, ಹಿಂಗೆ ಒಟ್ಟು ಅರವತ್ತೈದು ಲಕ್ಷ ರೂಪಾಯಿ ಕಲ್ಲೋಳ ಗ್ರಾಮಸ್ಥರಿಗೆ ಕೊಟ್ಟಿದ್ವಿ. ನೇದ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆಯಿಂದ ಚಂದ್ರ ಚಂದ್ರತಾಯಿ ಚಂದ್ರವತಾಯಿ ಗುಡಿವರೆಗೆ ರಸ್ತೆ ತುಂಬ ಹಾಳಾಗಿದೆ. ನಾವು ನಾನು ಮತ್ತು ಮನೆ ಸಾತ್ವಾರಕ್ಕೂರು ಇಬ್ಬರು ಹೋಗಿದ್ದೆವು. ಆ ರಸ್ತೆ ಮಾಡೋದು ಅವಶ್ಯಕತೆ ಇದೆ ಅಂತ ನೇದ ಗ್ರಾಮಸ್ಥರು ವಿನಂತಿ ಮಾಡ್ಕೊಂಡಿದ್ರು. ಆ ಪ್ರಕಾರ ಅಲ್ಲಿ ಒಂದು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದೆವು. ಆಮೇಲೆ ಮನೋಚ್ವಾಡಿ ಗ್ರಾಮದ ಪರಿಮಿತಿಯಲ್ಲಿ ರಸ್ತೆ ತುಂಬ ಹಾಳಾಗಿದೆ, ರಸ್ತೆ ಸುಧಾರಣೆ ಮಾಡೋಕೆ ಅಲ್ಲಿ ಒಂದು ಕೋಟಿ ಕೊಟ್ಟಿದ್ದೆವು. ಈ ಥರ ಒಟ್ಟು ಮೂರು ಕೋಟಿ ಅರವತ್ತೈದು ಲಕ್ಷ ರೂಪಾಯಿ ಚಿಕ್ಕೋಡಿ ಸದಲಗ ಮತ್ತು ಕ್ಷೇತ್ರದಲ್ಲಿ ಗಣೇಶ್ ಹುಕ್ಕೇರಿ ಅವರ ಪ್ರಯತ್ನದಿಂದ ಮೂರು ಕೋಟಿ ಅರವತ್ತೈದು ಲಕ್ಷ ರೂಪಾಯಿ ಇವತ್ತು ಮಂಜೂರು ಮಂಜೂರು ಮಾಡಿಕೊಂಡಿದ್ದೀವಿ. ಬೆಳಗಾವಿ ಜಿಲ್ಲಾ ಜಿಲ್ಲೆ ಶೈಕ್ಷಣಿಕ ಜಿಲ್ಲೆಗೆ ಶಿವಾನಂದ ಬಾ ಶ್ರೀ ಶಿವಾನಂದ ಭಾರತಿ ಇಂಚಲ್ ಅನುದಾನಿತ ಸಂಸ್ಥೆಗೆ ಹತ್ತು ಲಕ್ಷ ರೂಪಾಯಿ, ಬೈಲಹೊಂಗಲ ಪಟ್ಟಣದ ಶೂರ ಸಂಗೊಳ್ಳಿ ರಾಯಣ್ಣ ಬಾಲಕರ ಪ್ರೌಢಶಾಲೆಯ ಸುತ್ತ ಕಾಂಪೌಂಡ್ ಹತ್ತು ಲಕ್ಷ ಮತ್ತು ಬೆಳಗಾವಿ ಜಿಲ್ಲೆ ಕಲ್ಮೇಶ್ವರ ಶಿಕ್ಷಣ ಸಂಸ್ಥೆ ಮಣ್ಣೂರು ಪ್ರೌಢಶಾಲೆಗೆ ಹತ್ತು ಲಕ್ಷ ಮತ್ತು ಬೈಲಹೊಂಗಲ ಪಟ್ಟಣದ ಸಂತ ಪದ್ಮರಾಜ ವಿದ್ಯಾವರ್ಧಕ ಸಂಸ್ಥೆ ಅನುದಾನಿತ ಮರಡಿ ಬಸವೇಶ್ವರ ಪ್ರೌಢಶಾಲೆಗೆ ವಿಜ್ಞಾನ ಪ್ರಯೋಗಾಲಯ ಕೊಠಡಿಗೆ ಐದು ಲಕ್ಷ, ಹಿಂಗೆ ಒಟ್ಟು ಮೂವತ್ತೈದು ಲಕ್ಷ ರೂಪಾಯಿ ಬೆಳಗಾವಿ ಜಿಲ್ಲಾ ಬೆಳಗಾವಿ ಜಿಲ್ಲಾ ಶೈಕ್ಷಣಿಕ ಕ್ಷೇತ್ರದಿಂದ ನಾವು ಕೊಟ್ಟಿದ್ದೀವಿ. ಒಟ್ಟು ಒಟ್ಟಾರೆ ಒಟ್ಟು ನಾಲ್ಕು ಕೋಟಿ ರೂಪಾಯಿ, ಮೂರು ಕೋಟಿ ಅರವತ್ತೈದು ಲಕ್ಷ ಮತ್ತು ಮೂವತ್ತೈದು ಲಕ್ಷ, ಒಟ್ಟು ನಾಲ್ಕು ಕೋಟಿ ರೂಪಾಯಿ ಇವತ್ತು ಗಣೇಶ್ ಹುಕ್ಕೇರಿ ಅವರ ಪ್ರಯತ್ನದಿಂದ ಮತ್ತು ನನ್ನ ಪ್ರಯತ್ನದಿಂದ ಇವತ್ತು ನಾವು ಅನುದಾನ ಮಂಜೂರು ಮಾಡ್ಕೊಂಡು ಬಂದಿದ್ದೀವಿ. ಆದಷ್ಟು ಬೇಗನೆ ಟೆಂಡರ್ ಕರೆದ ಆ ಕಾಮಗಾರಿಗಳನ್ನು ಪ್ರಾರಂಭ ಮಾಡ್ತೀವಿ.